ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಸುಮಿತ್ರ ಮತ್ತು ದಶರಥ ಇಬ್ಬರು ಕೋಪ ಮಾಡಿಕೊಂಡು ಜ್ಯೋತಿಗನ ಹತ್ರ ಕೇಳ್ತಾ ಇರ್ತಾರೆ, ಪಾಲಾಕ್ಷನ ಜೊತೆ ಮಾತಾಡ್ತಿದ್ದಿಲ್ಲ, ಹಾಗಾದರೆ ಅವನು ಹೇಗೆ ಗೊತ್ತು, ನಿಜ ಹೇಳು ಅಂತ ಕಣ್ಣೀರು ಹಾಕ್ಕೊಂಡು ಇಲ್ಲಿ ಸುಮಿತ್ರ ಗದರಿಸಿ ಕೇಳ್ತಾ ಇರಬೇಕಾದ್ರೆ ಜ್ಯೋತಿಕಾಗೆ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ದಶರಥನು ಸಹ, ಇದೇನಿದು ಪಾಲಾಕ್ಷ ಜೊತೆ ಮಾತಾಡ್ತಿದ್ಯಾ ಅಂದಾಗ, ಹೌದು ರೀ ಕೇಳು ರೀ, ಅವ್ನ ನಂಬರ್ ಇವಳಿಗೆ ಹೇಗೆ ಗೊತ್ತಾಯಿತು ಕೇಳು ರೀ ಅಂತ ಅಂದಾಗ, ಏನು ನಮ್ಮಿಂದ ಸತ್ಯ ಮುಚ್ಚಿಡ್ತಾ ಇದೆಯಾ, ನಿಜ ಹೇಳು ಅಂದಾಗ ಫೋನ್ನ ಕೈಯಿಂದ ಕಿತ್ಕೊಬಿಡ್ತಾಳೆ. ಯಾಕೆ ಫೋನ್ನ ಕಿತ್ಕೋತಾ ಇದೆಯಾ ಆಯಿತಾ, ಹೇಳು ಹೇಳು ಅನ್ಬೇಕಾದ್ರೆ ಅದು ಏನೂ ಇಲ್ಲ ಡ್ಯಾಡ್ ಅಂತ ಅನ್ಬೇಕಾದ್ರೆ, ನೀನು ಯಾರಿಂದಲಾದರೂ ಸತ್ಯ ಮುಚ್ಚಿಡ್ಬೋದು, ಆದರೆ ನಮ್ಮಿಬ್ಬರಿಂದ ಮುಚ್ಚಿಡೋಕ್ಕೆ ಸಾಧ್ಯ ಇಲ್ಲ, ಅದೇನು ಅಂತ ಹೇಳ್ತೇ ಇಲ್ವಾ ಅಂತ ಇಬ್ಬರು ಸಹ ಗದರಿಸ್ತಾ ಇರ್ತಾರೆ. ನೋಡು ಜ್ಯೋತಿಕಾ, ನಿನ್ನ ಮುಖದಲ್ಲಿ ಎಕ್ಸ್ಪ್ರೆಷನ್ ನೋಡಿದರೆ ತುಂಬ ಡೌಟ್ ಬರ್ತಿದೆ, ತುಂಬ ದಿನದಿಂದ ನನಗೆ ಅನುಮಾನ ಇದೆ, ನೀನೇನೋ ಮುಚ್ಚಿಡ್ತಿದ್ಯಾ ಹೇಳು ಅಂದರೂ ಸಹ ಈ ಕಡೆ ಜ್ಯೋತಿಕಾ ಹೇಳ್ತಾ ಇರಲ್ಲ. ಆವಾಗ ದಶರಥ ಹೇಳ್ತಾ ಇರ್ತಾನೆ, ಎಷ್ಟು ಕೊಬ್ಬು ಇರ್ಬೋದು ಆಯಿತಾ, ಎಷ್ಟು ಅವಾಯ್ಡ್ ಮಾಡ್ತಿದ್ದಾಳೆ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಸುಮಿತ್ರಾ ನನಗೆ ಗೊತ್ತು ನಿನಗೆ ಏನು ಮಾಡಬೇಕು ಅಂತ ಕೈ ಹಿಡ್ಕೊಂಡು ದರ್ಗುಡ್ಕೊಂಡು ಎಳ್ಕೊಂಡು ಹೋಗ್ತಾ ಇರ್ತಾಳೆ. ಮಾಮ್ ಬಿಡಿ ಮ್ಯಾಮ್ ಬಿಡಿ ಮ್ಯಾಮ್ ಅಂತ ಎಷ್ಟೇ ಕೇಳ್ಕೊಂಡ್ರು ಸಹ ಕೈ ಬಿಡೋದೇ ಇಲ್ಲ, ಅಮ್ಮ ಪ್ಲೀಸ್ ಅಂತ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಸಹ ದಶರಥ ಹೇಳ್ತಾ ಇರ್ತಾನೆ, ನೀನು ಸತ್ಯ ಹೇಳಿಲ್ಲ ಅಂತ ಅಂದರೆ ನಿನ್ನ ಕೈನ ಬಿಡಲ್ಲ ಅಂತ ಅಂದಾಗ ಎಳ್ಕೊಂಬರ್ತಾ ಇರಬೇಕಾದ್ರೆ ಈ ಕಡೆ ಪಾರಿಜಾತನೂ ಸಹ ಬಂದುಬಿಟ್ಟು, ಯಾಕೆ ನನ್ನ ಮೊಮ್ಮಗಳ ಕೈ ಹಿಡ್ಕೊಂಡು ಹೋಗ್ತಿದ್ಯಾ, ಅವಳು ಎಷ್ಟು ಸೂಕ್ಷ್ಮ, ನೋವಾಗಲ್ವಾ ಅಂತ ಅನ್ಬೇಕಾದ್ರೆ, ಯಾಕೆ ಗೋಲ್ಡಿ ಏನಾಯಿತು, ಏನಾದರೂ ಅಂದೆ ಅನ್ಬೇಕಾದ್ರೆ ಅವಳು ತೊದಲುತ್ತಾ ಅದು ಗ್ರ್ಯಾಂಡಿ ಗ್ರ್ಯಾಂಡಿ ಅನ್ಬೇಕಾದ್ರೆ ಅದೇ ಅದು ಮಾತಾಡ್ತಿದ್ದೆಲ್ಲ ಅವ್ರ ಜೊತೆ ಏನಾಗಬೇಕು ನಿಜ ಹೇಳು ಅಂತ ಹೇಳ್ತಾ ಕಿರ್ಚಾಡ್ತಾ ಇರ್ತಾಳೆ ಈ ಕಡೆ ಸುಮಿತ್ರಾ. ಇನ್ನೊಂದು ಕಡೆ ಪಾರಿಜಾತ ಯೋಚನೆ ಮಾಡ್ತಾ ಇರ್ತಾಳೆ, ಅಲ್ಲ ಇವಳು ಏನಾದರೂ ಸತ್ಯ ಗೊತ್ತಾಯ್ತಾ, ಈ ಥರ ಕುದೀತಾ ಇದ್ದಾಳಲ್ಲ, ಈ ಥರ ಕಣ್ಣೀರು ಹಾಕ್ಕೊಂಡು ಕೋಪ ಮಾಡ್ಕೊಂಡು ಕಿರ್ತಾ ಇದ್ದಾಳಲ್ಲ, ಏನು ವಿಷಯ ಗೊತ್ತಾಗಿರ್ಬೋದು ಅಂತ ಟೆನ್ಷನ್ ಮಾಡ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಮನೆಯವರೆಲ್ಲರೂ ಸಹ ಇದೇನಿದು ಈ ಥರ ಕೂಗಾಡ್ತಿದ್ದಾರೆ ಅಂತ ಎಲ್ಲರೂ ಬರ್ತಾ ಇರ್ತಾರೆ. ಅವಾಗ ತಾತ ಶಿವನಾರಾಯಣ ಅವರು, ಏನಾಯಿತು ಸುಮಿತ್ರಾ, ಯಾಕೆ ಈ ಥರ ಕಣ್ಣೀರು ಹಾಕ್ತಿದ್ಯಾ, ಯಾಕೆ ಜೋರು ಜೋರಾಗೆ ಬೈತಾ ಇದೆಯಲ್ಲ ಜ್ಯೋತಿಕನ, ಏನಾಯಿತು ಅನ್ಬೇಕಾದ್ರೆ ಹೇಳು, ಮಾವ ಕೇಳ್ತಾ ಇದ್ದಾರಲ್ಲ ಸರಿಯಾಗಿ ಆನ್ಸರ್ ಮಾಡು ಅಂತ ಜ್ಯೋತಿಕನ್ನ ಬೈತಾ ಇರ್ತಾಳೆ. ಇನ್ನೊಂದು ಕಡೆ ಜ್ಯೋತಿಕಾ ತುಂಬ ಕಣ್ಣೀರು ಹಾಕ್ತಾ ಇರ್ತಾಳೆ. ಎಲ್ಲರೂ ಸಹ ಜ್ಯೋತಿಕನ ನೋಡ್ತಾ ಇರ್ತಾರೆ. ಆಗ ಮುರಳಿ ಕೇಳ್ತಾನೆ, ಅಲ್ಲ ನೀವು ಯಾವತ್ತೂ ಸಹ ಇಷ್ಟು ಕೋಪ ಮಾಡ್ಕೊಂಡಿದ್ದ ನಾನು ನೋಡೇ ಇಲ್ಲ, ಯಾಕೆ ಇವತ್ತು ಕೋಪ ಮಾಡ್ಕೊಂಡಿದ್ದೀರಾ ಅಂತ ಸುಮಿತ್ರನ ಕೇಳ್ತಾ ಇರಬೇಕಾದ್ರೆ ವಿಮಲನೂ ಸಹ, ಹೌದು ಏನಾಯಿತು ಸುಮಿತ್ರಾ, ಯಾಕೆ ಈ ಥರ ಬೈತಾ ಇದೆಯಾ ಅಂದಾಗ ಈ ಕಡೆ ಪಾರಿಜಾತ ಬೇಜಾರು ಮಾಡಿಕೊಂಡು, ಎಲ್ಲರೂ ಸಹ ನನ್ನ ಗೋಲ್ಡಿನ ಬೈತಾ ಇದ್ದೀರಾ, ಬ್ರಹ್ಮಾಸ್ತ್ರ ಬಿಡ್ತಾ ಇದ್ದೀರಾ, ನನಗೆ ತುಂಬ ಬೇಜಾರಾಗ್ತಿದೆ ಅಂತ ಅಳುಮುಖ ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ಈ ಕಡೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಈ ಥರ ನೀವು ಜೋನ ಪ್ರಶ್ನೆ ಮಾಡ್ತಿರೋದು ನನಗೆ ಸ್ವಲ್ಪನೂ ಇಷ್ಟ ಇಲ್ಲ ಅನ್ಬೇಕಾದ್ರೆ ದಶರಥ ಕೋಪ ಮಾಡಿಕೊಂಡು, ಚಿಕ್ಕಮ್ಮ ನನಗೆ ಯಾಕೋ ಡೌಟ್ ಬರ್ತಿದೆ, ಇವಳ ಜೊತೆ ನೀವು ಸಹ ಸೇರಿದ್ದೀರಾ ಅಂತ ಅನಿಸುತ್ತೆ ಅನ್ಬೇಕಾದ್ರೆ ನನ್ನ ಮೇಲೆ ಯಾಕೆ ಅನುಮಾನ ಪಡ್ತಿದ್ಯಾ ದಶರಥ, ನಾನೇನು ಮಾಡಿಲ್ಲ ಆಯಿತಾ, ಸುಮಿತ್ರ ಜೋರಾಗಿ ಕೈ ಹಿಡ್ಕೊಂಡು ಎಳ್ಕೊಬತ್ತಿದ್ದಲ್ಲ, ಜೋಗೆ ನೋವಾಗುತ್ತೆ ಅಂತ ನಾನು ಹೇಳ್ದೆ ಅಷ್ಟೇ ಅಂತ ಹೇಳ್ತಾ ಇರ್ತಾಳೆ.
ಈ ಕಡೆ ಸುಮಿತ್ರಾ ತುಂಬ ಕೋಪ ಮಾಡಿಕೊಂಡು ಪಾರಿಜಾತೆಗೆ ಹೇಳ್ತಾ ಇರ್ತಾಳೆ, ನೀವು ಕೊಟ್ಟಿರೋ ಸಲಿಗೆಯಿಂದಲೇ ಆಯಿತಾ ಇವಳು ಈ ಥರ ಹಚ್ಕೊಂಡಿರೋದು, ಈ ಥರ ಮೆರಿತಾ ಇರೋದು, ಮನೆಯವರಿಂದ ಇಂಪಾರ್ಟೆಂಟ್ ವಿಷಯನ ಮುಚ್ಚಿಟ್ಟಿದ್ದಾಳೆ ಅಂದಾಗ ಎಲ್ಲರೂ ಶಾಕಾಗಿ ಜ್ಯೋತಿಕನೇ ನೋಡ್ತಾ ಇರ್ತಾರೆ. ಈ ಕಡೆ ಪಾರಿಜಾತ ಟೆನ್ಷನ್ ಮಾಡಿಕೊಂಡು ಏನದು ಇಂಪಾರ್ಟೆಂಟ್ ವಿಷಯ, ಏನು ಮುಚ್ಚಿದ್ದಾಳೆ ಅಂದಾಗ ಈ ಕಡೆ ತಾತನೂ ಸಹ ಕೇಳ್ತಾ ಇರ್ತಾರೆ, ಅಲ್ಲ ದಶರಥ ಸುಮಿತ್ರಾ ಏನಾಗಿದೆ, ಏನು ವಿಷಯನ ಜ್ಯೋತಿಕಾ ಮುಚ್ಚಿಟ್ಟಿದ್ದಾಳೆ, ಯಾಕೆ ಈ ಥರ ಹೇಳ್ತಾ ಇದ್ದೀರಾ ಅನ್ಬೇಕಾದ್ರೆ ಈ ಕಡೆ ಪಾರಿಜಾತ ಮತ್ತೆ ಮಾತಾಡೋಕೆ ಹೋಗಬೇಕಾದ್ರೆ ನೀವು ಸುಮ್ಮನಿರಿ ಆಯಿತಾ ಚಿಕ್ಕಮ್ಮ, ನೀವೇನು ಸಪೋರ್ಟ್ ಮಾಡಬೇಡಿ, ನಿಮ್ಮಿಂದಲೇ ಎಲ್ಲ ಆಗಿರೋದು ಅಂತ ಬೈತಾ ಇರ್ತಾನೆ. ಈ ಕಡೆ ಜ್ಯೋತಿಕನ ಹೇಳು ಅಂತ ದಶರಥ ಕೇಳ್ತಾ ಇರಬೇಕಾದ್ರೆ ಹಾಗೆ ಸುಮ್ಮನೆ ಕಣ್ಣೀರು ಹಾಕ್ಕೊಂಡು ನಿಂತ್ಕೋತಿರ್ಬೇಕಾದ್ರೆ ಮತ್ತೆ ತಾತ ಕೇಳ್ತಾ ಇರ್ತಾರೆ, ಅಲ್ಲ ಜ್ಯೋತಿಕ ಏನು ವಿಷಯನ ಮುಚ್ಚಿಡ್ತಿದ್ಯಾ, ಸರಿಯಾಗಿ ಹೇಳು ಆಯಿತಾ, ಅಥವಾ ನೀನು ಗ್ರ್ಯಾನಿ ಅಂತ ಕರಿತಿದೆಯಲ್ಲ ಈ ದಡ್ಡಿ ಹತ್ರ ಸೇರಿಕೊಂಡು ನೀನು ಏನಾದರೂ ಮಾಡಬಾರ್ದು ಕೆಲಸನ ಮಾಡಿದ್ಯಾ, ಹೇಳ್ತೀಯೋ ಇಲ್ವೋ ಅಂತ ಗದರ್ತಾ ಇರ್ತಾನೆ. ಈ ಕಡೆ ಜ್ಯೋತಿಕಾ ತುಂಬ ಟೆನ್ಷನ್ ಮಾಡಿಕೊಂಡು ನಾನೇನು ಮಾಡಿಲ್ಲ ತಾತ, ಎಲ್ಲ ಮಾಡಿರೋದು ಈ ಗ್ರ್ಯಾನಿನೇ ಅಂತ ಅಂದಾಗ ಈ ಕಡೆ ಪಾರಿಜಾತನಿಗೂ ಸಹ ತುಂಬ ಟೆನ್ಷನ್ ಆಗ್ತಿರುತ್ತೆ. ಮನೆಯವರೆಲ್ಲರೂ ಸಹ ಪಾರಿಜಾತನ ಅನುಮಾನದಿಂದ ನೋಡ್ತಾ ಇರಬೇಕಾದ್ರೆ ನಾನೇನು ತಪ್ಪು ಮಾಡಿಲ್ಲ ಆಯಿತಾ, ಏನು ಗೋಲ್ಡಿ ನನ್ನ ಮೇಲೆ ಎತ್ತಾಗ್ತಿದ್ಯಾ, ನನಗೆ ವಿಷಯ ಏನು ಅಂತಲೇ ಗೊತ್ತಿಲ್ಲ ಅಂದಮೇಲೆ ನಾನೇನು ತಪ್ಪು ಮಾಡಿದ್ದೀನಿ ಅಂತ ಅನ್ಬೇಕಾದ್ರೆ ಈ ಕಡೆ ತಾತ ಹೇಳ್ತಾ ಇರ್ತಾರೆ, ಶಿವನಾರಾಯಣು ಬಾಯಿ ಮುಚ್ಕೊಂಡು ನಿಂತ್ಕೋತೀಯಾ, ನೀನು ನುಲ್ಕೊಂಡಿರೋದು ನೋಡಿದರೆ ನೀನೇ ಏನೋ ತಪ್ಪು ಮಾಡ್ತಿದ್ಯಾ ಅಂತ ರೀತಿ ಇದೆ, ಆ ರೀತಿ ನೀನು ನುಲಿತಾ ಇದೆಯಾ, ಸ್ವಲ್ಪ ತೆಪ್ಪಗೆ ಬಾಯಿ ಮುಚ್ಕೊಂಡು ನಿಂತ್ಕೊ ಅಂತ ಕೂಗಾಡ್ತಾ ಇರ್ತಾನೆ. ಈ ಕಡೆ ತಾತ ಕೇಳ್ತಾ ಇರ್ತಾರೆ, ಏನಾಯಿತು ನಿಜ ಹೇಳ್ತೇ ಇಲ್ವೋ ಜ್ಯೋತಿಕಾ ಅಂತ ಗದ್ರಬೇಕಾದ್ರೆ ತಾತ ನಂದೇ ತಪ್ಪಿಲ್ಲ, ಎಲ್ಲ ಗ್ರಾನಿನೇ ತಪ್ಪು, ಈ ಥರ ನಾನು ಹುಟ್ಟಿದಾಗ ಈ ಥರ ಸುಮಿತ್ರಮ್ಮನ ಮಗಳನ್ನ ಅದ್ಲು ಬದಲು ಮಾಡಿ ಯಾರೋ ಕೈಲಿ ಕೊಟ್ಬಿಟ್ಟು ಕಸ ತೊಟ್ಟಿಲಿ ಎಸ್ತ್ರಂತೆ ಅಂತ ಹೇಳ್ತಾ ಇರಬೇಕಾದ್ರೆ ಆ ಸ್ಟೋರ್ನ ಕೇಳಿ ಮನೆಯವರೆಲ್ಲರೂ ಸಹ ಶಾಕಾಗಿ ಹಾಗೆ ಕಗ್ಗ ಬಿಕ್ಕಿಯಾಗಿ ನಿಂತ್ಕೋತಾರೆ. ಈ ಕಡೆ ಸುಮಿತ್ರಾ ತುಂಬ ಕಣ್ಣೀರು ಹಾಕ್ಕೊಂಡು ಅಳ್ತಾ ಇರ್ತಾರೆ. ಈ ಕಡೆ ತಾತ ಶಿವನಾರಾಯಣ ಹೇಳ್ತಾ ಇರ್ತಾರೆ, ನೀನು ನ್ಯಾಯವಂಚಕಿಂತ ಗೊತ್ತಿತ್ತು, ಆದರೆ ಈ ಮಟ್ಟಕ್ಕೆ ಇಳಿತೀಯ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ತುಂಬ ಬೇಜಾರು ಮಾಡಿಕೊಂಡು ಸಿಕ್ಕಾಬಟ್ಟೆ ಬೈತಾ ಇರಬೇಕಾದ್ರೆ ಈ ಕಡೆ ಮನೆಯವರೆಲ್ಲರೂ ಸಹ ತುಂಬ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಮತ್ತೆ ತಾತ ಶಿವರಾಯಣ್ ಕೇಳ್ತಾ ಇರ್ತಾರೆ, ದಶರಥ ನಾನು ಏನು ಮಾಡಲಿ ಹೇಳೀಗ, ನಾನು ಏನು ಮಾಡಲಿ ಅನ್ಬೇಕಾದ್ರೆ ಅಪ್ಪ ಸಮಾಧಾನ ಮಾಡ್ಕೊಳ್ಳಿ ಆಯಿತಾ, ನನಗೂ ಸಹ ತುಂಬ ಶಾಕಿಂಗ್ ನ್ಯೂಸ್ ಆಗಿದೆ ಆಯಿತಾ, ಇವಳು ಫೋನಲ್ಲಿ ಮಾತಾಡ್ತಿದ್ದನ್ನ ಕೇಳಿ ಅನುಮಾನಪಟ್ಟು ನಾನು ಮತ್ತು ಸುಮಿತ್ರಾ ಹೋದ್ವಿ ಅಂತ ಹೇಳ್ತಾ ಇರಬೇಕಾದ್ರೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಕಣ್ಣೀರು ಹಾಕ್ಕೊಂಡು ಇಷ್ಟು ವರ್ಷದಿಂದ ನನ್ನ ಕಣ್ರೆಪ್ಪೆಯಾಗಿ ನಾನು ಸಾಕಿದ್ದೆ, ಇವಾಗ ನನ್ನ ಕರುಳು ಬಳ್ಳಿ ಅಲ್ಲ ಅಂತ ಹೇಳಿದರೆ ಅದನ್ನು ನಾನು ಹೇಗೆ ಅರಗಿಸ್ಕೊಳ್ಳಿ ಅಂತ ಸುಮಿತ್ರಾ ಕಣ್ಣೀರು ಹಾಕ್ತಿರ್ತಾಳೆ. ಈ ಕಡೆ ಪಾರಿಜಾತನಿಗೆ ತುಂಬ ಟೆನ್ಷನ್ ಆಗ್ತಿರುತ್ತೆ. ಈ ಕಡೆ ಜ್ಯೋತಿಕನು ಸಹ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಸಿದ್ಧಾರ್ಥ್ ಕೋಪ ಮಾಡಿಕೊಂಡು, ಅಲ್ಲ ಜೋ ಏನಾಗಿದೆ ನಿನಗೆ ಆಯಿತಾ, ಈ ವಿಷಯ ಗೊತ್ತಾದ ಮೇಲೆ ನೀನಾದರೂ ಸಹ ಹೇಳ್ಬೋದಿತ್ತು ಅಲ್ವಾ, ಅಲ್ಲ ಅತ್ತೆ ನಿಮಗೇನಾಗಿದೆ ಆಯಿತಾ, ಈ ಥರ ಮಾಡಿದ್ರಲ್ಲ ಮುಂದೊಂದು ದಿನ ಬಿರುಗಾಳಿ ಆಗುತ್ತೆ ಮನೇಲಿ ಅಂತ ಗೊತ್ತಿರಲಿಲ್ವಾ ಅಂತ ಸಿಕ್ಕಾಪಟ್ಟೆನ ಬೈತಾ ಇರ್ತಾನೆ ಪಾರಿಜಾತಗೆ. ಈ ಕಡೆ ಶಾರದಾ ತುಂಬ ಬೇಜಾರು ಮಾಡಿಕೊಂಡು ಜ್ಯೋತಿಕನ ಹತ್ರ ಹೇಳ್ತಾ ಇರ್ತಾಳೆ, ಅಲ್ಲ ಜ್ಯೋತಿಕ ಅವರೇ, ನಾನು ಏನೂ ಪರಿಚಯ ಇಲ್ದೋಳು ಈ ಮನೆಗೆ ಇಷ್ಟು ಪ್ರೀತಿ ಕೊಟ್ಟಿದ್ದಾರೆ ನನಗೆ, ಅಂಥದ್ರಲ್ಲಿ ನಿಮ್ಮನ್ನು ರಾಣಿಯಾಗಿ ಸಾಕಿದ್ದಾರೆ, ಈ ಮನೇಲಿ ಪ್ರೀತಿ ವಾತ್ಸಲ್ಯ ಎಲ್ಲ ಕೊಟ್ಟು ಸಾಕಿದ್ದಾರೆ, ಆದರೂ ಸಹ ನೀವು ಮನೆಯವ್ರಿಗೆ ಗೊತ್ತಾದ ಮೇಲೆ ಈ ವಿಷಯನ ಹೇಳ್ಬೇಕಿತ್ತು, ಆದರೂ ಹೇಳಲಿಲ್ವಲ್ಲ ನೀವು, ತಪ್ಪು ಮಾಡಿದ್ರಿ ಅಂತ ಹೇಳ್ತಾ ಇರಬೇಕಾದ್ರೆ ಮನೆಯವರೆಲ್ಲರೂ ಕಣ್ಣೀರು ಹಾಕ್ತಾ ಇರ್ತಾರೆ. ಈ ಕಡೆ ವಿಮಲನೂ ಸಹ ಕಣ್ಣೀರು ಹಾಕ್ಕೊಂಡು, ಅಲ್ಲ ಚಿಕ್ಕಮ್ಮ ಏನಾಯಿತು ನಿಮಗೆ, ನೀವು ಏನು ಮಾಡ್ತಾ ಇದ್ದೀರಾ ಅಂತ ನಿಮಗೆ ಗೊತ್ತಾ, ಅದರಲ್ಲೂ ಯಾಕೆ ಈ ಥರ ಮಾಡಿದ್ರಿ ಅಂತ ಕೇಳ್ತಾ ಇರ್ತಾಳೆ. ಈ ಕಡೆ ತಾತ ಶಿವನಾರಾಯಣ್ ತುಂಬ ಕೋಪ ಮಾಡ್ಕೊಂಡು ಪಾರಿಜಾತನ ಬಂದುಬಿಟ್ಟು, ನೀನು ಮೊದಲಿಂದಲೂ ನನಗೆ ನಿನ್ನ ಮೇಲೆ ಅನುಮಾನ ಇತ್ತು, ಆದರೆ ಇವಾಗ ಇದು ನಿಜ ಆಯಿತು ಆಯಿತಾ, ನೀನು ಮಾಡಿರೋದು ತಪ್ಪು, ಒಂದ ಎರಡ ಈ ಥರ ಮಾಡೋಕ್ಕೆ ಮನಸ್ಸೇಗೆ ಬಂತು ಅಂತ ಹೊಡೆಯೋಕ್ಕೆ ಬರಬೇಕಾದ್ರೆ ಪಾರಿಜಾತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ, ನನ್ನನ್ನು ಯಾಕೆ ಎಲ್ಲರೂ ತಪ್ಪಿನಸ್ಥರಾಗಿ ಮಾಡ್ತಿದ್ದೀರಲ್ಲ, ಯಾವ ತಪ್ಪು ಮಾಡಿದ್ದೀನಿ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ತಾತ ಏನಂದೆ ಅಂತ ಮತ್ತೆ ಕೈ ಎತ್ತುತ್ತಾ ಇರ್ತಾರೆ. ಈ ಕಡೆ ಪಾರಿಜಾತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಗೊತ್ತಿಲ್ಲ ಅನ್ಬೇಕಾದ್ರೆ, ಓ ಹೌದಾ ನಿನಗೆ ಗೊತ್ತಿಲ್ವಾ, ಹಾಗಾದರೆ ನೋಡು ನಾನು ಯಾವ ರೀತಿ ಬಾಯಿ ಬಿಡಿಸ್ತೀನಿ ಅಂತ ಹೋಗ್ಬಿಟ್ಟು ಅಲ್ಲಿರೋ ಬಂದೂಕನ್ನ ತೊಗೊಬಂದು ಶೂಟ್ ಮಾಡೋಕ್ಕೆ ಅಂತ ಬಂದಾಗ ಮನೆಯವ್ರಿಗೆಲ್ಲರೂ ಸಹ ಗಾಬರಿ ಆಗ್ತಾ ಇರುತ್ತೆ. ಆವಾಗ ಪಾರಿಜಾತ ಬೇಡ ಬೇಡ ನನ್ನನ್ನು ಶೂಟ್ ಮಾಡಬೇಡಿ ಅಂತ ಇರ್ತಾಳೆ. ಹಾಗಾದರೆ ಸತ್ಯನ ಒಪ್ಕೋ, ಏನು ತಪ್ಪು ಮಾಡಿದ್ಯಾ ಅಂತ ಕೇಳ್ತಾ ಇರಬೇಕಾದ್ರೆ ನಾನು ನಿಜ ಹೇಳ್ತೀನಿ ಆಯಿತಾ, ನೀವು ಮದುವೆ ಆದಾಗಿಂದಲೂ ಸಹ ನನ್ನನ್ನು ನನ್ನ ಮಗನ ಕಾಲು ಕೆಸವಾಗಿ ನೋಡ್ತಾ ಇದ್ರಿ, ಅದಕ್ಕೋಸ್ಕರ ಈ ಮನೇಲಿ ನಯ ಪೈಸೆ ನನಗೆ ಮರ್ಯಾದೆ ಇಲ್ಲ, ಹಾಗೆ 1 ರೂಪಾಯಿ ದುಡ್ಡು ಸಿಗಲ್ಲ ಅಂತ ನಾನು ಈ ಥರ ಡಿಸಿಷನ್ ತೊಗೊಂಡೆ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ಮುಂದೆ ಏನಾಯಿತು ಅಂತ ಬೊಗಳೆ ಅಂತ ಹೇಳ್ತಾ ಇರಬೇಕಾದ್ರೆ ದಶರಥ ಮತ್ತು ಸುಮಿತ್ರ ಮಗುನ ನಾನು ತಗೊಂಡು ಪಾಲಾಕ್ಷ ಮಗುನ ಪಕ್ಕದಲ್ಲಿ ಮಲಗಿಸಿ ಅವಳ ಮಗುನ ಕೆಲಸದ ಕೈಲಿ ಕೊಟ್ಟು ಕಳಿಸ್ದೆ ಅಂತ ಅಂದಾಗ ಈ ಕಡೆ ತುಂಬ ಶಾಕಾಗಿ ಮನೆಯವರೆಲ್ಲರೂ ಸಹ ಪಾರಿಜಾತನ ನೋಡ್ತಾ ಇರ್ತಾರೆ. ಇನ್ನೊಂದು ಕಡೆ ಸುಮಿತ್ರ ತುಂಬ ಕಣ್ಣೀರು ಹಾಕ್ಕೊಂಡು ಹಾಗೆ ಕುಸ್ದು ಬೀಳ್ತಾಳೆ. ಈ ಕಡೆ ತಾತ ಶಿವನಾರಾಯಣನು ಸಹ ಎದೆ ಹಿಡ್ಕೊಂಡು ಬಿದ್ದುಬಿಡ್ತಾನೆ. ಈ ಕಡೆ ತಾತ ತುಂಬ ಕೋಪ ಮಾಡ್ಕೊಂಡು ಬೈತಾ ಇರ್ತಾನೆ, ನೀವಿಬ್ಬರು ಆಯಿತಾ ಎಂಥ ಕೆಲಸ ಮಾಡಿದ್ದೀರಾ, ಹಾಗಾದರೆ ಇವಳು ನನ್ನ ಮೊಮ್ಮಗಳಲ್ವಾ, ಅಯ್ಯೋ ಪಾಪಿಗಳ, ನೀವು ಮೈ ತುಂಬ ವಿಷನೇ ತುಂಬಿಕೊಂಡಿದ್ದೀರಾ, ನಮ್ಮ ಮನೆಯೇ ಬಂದು ಹಾಳು ಮಾಡಿದ್ರಲ್ವ ನೀವು, ನಿನ್ನ ಮೈ ತುಂಬ ವಿಷ ತುಂಬಿರೋ ಸರ್ಪ ಅಂತ ಬೈತಾ ಇರ್ತಾನೆ. ಅಲ್ಲ, ಈ ವಿಷಯ ಮುಂಚೆನೇ ಗೊತ್ತಿದ್ರೂ ಸಹ ನೀವಿಬ್ಬರು ನಮಗೆ ಮೋಸ ಮಾಡಿದ್ರಿ ಅಂತ ಎಲ್ಲರೂ ಬೈತಾ ಇರ್ತಾರೆ. ಈ ಕಡೆ ದಶರಥನು ಸಹ ತುಂಬ ಕೋಪ ಮಾಡಿಕೊಂಡು, ಅಲ್ಲ ಚಿಕ್ಕಮ್ಮ, ನಿಮಗೆ ಒಂದು ವರ್ಷದಿಂದಲೂ ಸಹ ಆ ವಿಷಯ ಗೊತ್ತು ಜ್ಯೋತಿಕನಿಗೆ, ಆದರೂ ಸಹ ಅಜ್ಜಿ ಮೊಮ್ಮಗಳು ಸೇರಿಕೊಂಡು ನಮ್ಮ ಜೊತೆ ಜೀವನದಲ್ಲಿ ಆಟ ಆಡ್ಬಿಟ್ರಿ ಅಂತ ಸಿಕ್ಕಾಬಟ್ಟೆ ಕೋಪ ಮಾಡಿಕೊಂಡು ಬೈತಾ ಇರ್ತಾನೆ. ಆದರೆ ಈ ಕಡೆ ಜ್ಯೋತಿಕಾ ಮತ್ತು ಪಾರಿಜಾತ ಇಬ್ಬರು ಕಣ್ಣೀರಾಗ್ತಾ ಇರ್ತಾರೆ. ಈ ಕಡೆ ತಾತ ಶಿವನಾರಾಯಣ್ಗೆ ತುಂಬ ಕೋಪ ಬಂದುಬಿಟ್ಟು, ಅಯ್ಯೋ ಪಾಪಿಗಳ, ನೀವು ಮನೆ ಬಿಟ್ಟು ಹೋಗ್ತೀರಾ ಇಲ್ವಾ, ಅಂದರೆ ನಾನೇ ನಿಮ್ಮನ್ನು ಸಾಯಿಸ್ಬಿಡ್ಲಾ ಅಂತ ಬಂದೂಕನ್ನು ತಂದು ಶೂಟ್ ಮಾಡೋಕ್ಕೆ ಅಂತ ಬಂದಾಗ ಈ ಕಡೆ ಪಾರಿಜಾತ ಮತ್ತು ಜ್ಯೋತಿಕಾ ಇಬ್ಬರು ಸಹ ಕಣ್ಣೀರು ಹಾಕೊಂಡು ಕ್ಷಮೆನ ಕೇಳ್ತಾ ಇರ್ತಾರೆ. ಆದರೆ ದಶರಥ ಮಾತ್ರ ಶೂಟ್ ಮಾಡಿ ಅಪ್ಪ ಅಂತ ಹೇಳ್ತಾ ಇರ್ತಾನೆ. ಅದೆಲ್ಲವೂ ಸಹ ಕನಸಾಗಿ ಈ ಕಡೆ ಜ್ಯೋತಿಕಂಗೆ ಅದು ಕನಸಾಗಿರುತ್ತೆ. ಇಲ್ಲ, ನಾನು ಮನೆ ಬಿಟ್ಟು ಹೋಗಲ್ಲ ಹೋಗಲ್ಲ ಅಂತ ಕನ್ವರ್ಸ್ತಾ ಇರ್ತಾಳೆ. ಈ ಕಡೆ ಜ್ಯೋತಿಕಾ ಕನ್ವರ್ಸ್ಕೊಂಡು, ತಾತ ಪ್ಲೀಸ್ ನನ್ನ ಬಿಟ್ಬಿಡಿ ಆಯಿತಾ, ಮಮ್ಮ ನೀವೇ ನನ್ನ ಅಪ್ಪ ಮಮ್ಮ ಆಯಿತಾ, ನೀವೇ ನನ್ನ ಡ್ಯಾಡಿ ಮಮ್ಮಿ, ನಾನು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ, ಪ್ಲೀಸ್ ನನ್ನ ಬಿಟ್ಬಿಡಿ ಬಿಟ್ಬಿಡಿ ತಾತ ಪ್ಲೀಸ್ ಬಿಟ್ಬಿಡಿ ಅಂತ ಕನ್ವರ್ಸ್ತಿರ್ಬೇಕಾದ್ರೆ ಈ ಕಡೆ ಪಾರಿಜಾತ ರೂಮಿಗೆ ಬಂದುಬಿಟ್ಟು, ಗೋಲ್ಡಿ ಏನಾಯಿತು ಇಷ್ಟು ಟೆನ್ಷನ್ ಮಾಡ್ಕೊಂಡಿದ್ಯಾ, ಯಾಕೆ ಕನ್ವರ್ಸ್ತಿದ್ಯಾ ಅಂದಾಗ, ಅಯ್ಯೋ ಗ್ರ್ಯಾನಿ ನನಗೆ ಯಾಕೋ ಕೆಟ್ಟ ಕನಸು ಬಿತ್ತು, ಅದು ತುಂಬ ಕೆಟ್ಟ ಕನಸು ಅನ್ಬೇಕಾದ್ರೆ ಏನು ಕನಸು ಬಿತ್ತು, ಹುಲಿ ಚಿರತೆ ಏನಾದ್ರು ಕನಸು ಬಿತ್ತಾ ಅಂತ ಕೇಳ್ತಾ ಇರಬೇಕಾದ್ರೆ ಆ ಥರ ಎಲ್ಲ ಅಂದಾಗ, ಅಯ್ಯೋ ದೆವ್ವ ಪಿಶಾಚಿ ಕನಸು ಬಿತ್ತಾ, ನೀನೇನು ಟೆನ್ಷನ್ ತೊಗೋಬೇಡ, ಟೆಂಪಲ್ಗೆ ಹೋಗ್ಬಿಟ್ಟು ನಾಳೆ ನಿನಗೆ ತಾಯ್ತ ಕಟ್ಟಿಸ್ಕೊಬರ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಜ್ಯೋತಿಕಾ ತುಂಬ ಟೆನ್ಷನ್ ಮಾಡಿಕೊಂಡು, ಅದಲ್ವಾ, ಹಾಗಾದರೆ ಇನ್ಯಾವ ಥರ ಕನಸು ಬಿತ್ತು ಅಂತ ಹೇಳ್ತಾ ಇರಬೇಕಾದ್ರೆ ನನಗೆ ಕೆಟ್ಟ ಕನಸು ಬಿತ್ತು. ಅದೇನು ಗೊತ್ತಾ, ಈ ಮನೆಯವರೆಲ್ಲ ನೀನು ನಮ್ಮ ಮನೆ ಮಗಳಲ್ಲ, ಮನೆಯಿಂದ ಆಚೆ ಹೋಗು ಅಂತ ನನ್ನ ನಿಮ್ಮನ್ನು ಆಚೆ ಹಾಕ್ತಿರೋ ಕನಸು ಬಿತ್ತು ಅಂತ ಅಂದಾಗ ಆ ಕನಸು ಈ ಥರ ಅಂತ ಕೇಳ್ಬಿಟ್ಟು ತುಂಬ ಶಾಕಾಗಿ ಪಾರಿಜಾತ ಎದೆ ಹಿಡ್ಕೊಂಡು ನಿಂತ್ಕೊಬಿಡ್ತಾಳೆ. ಈ ಕಡೆ ಪಾರಿಜಾತ ಜ್ಯೋತಿಕನ ಹತ್ರ ಬಂದು ಸಮಾಧಾನ ಮಾಡ್ತಿರ್ತಾಳೆ. ನೋಡು ಗೋಲ್ಡಿ, ಏನಾದರೂ ಕನಸಿಗೆ ರೆಕ್ಕ ಪುಕ್ಕ ಇದೆಯಾ? ಹಾಗಾದರೆ ಈ ಮನೆ ಮಗಳು ನೀನಲ್ಲ ಅಂತಂದರೆ ಮತ್ತಾರಾಗಿರೋಕ್ಕೆ ಸಾಧ್ಯ? ನೀನು ಆ ಕನಸಿಗೆಲ್ಲ ಹೆದರ್ಕೋಬೇಡ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಪಾರಿಜಾತ ಹೇಳ್ತಾ ಇರಬೇಕಾದ್ರೆ ಸಮಾಧಾನ ಮಾಡ್ಕೊಳ್ಬೇಕಾದ್ರೆ, ಇಲ್ಲ ಗ್ರಾನಿ, ನನ್ನ ಮನೆಯಿಂದ ಆಚೆ ಹಾಕ್ತಾಯಿದ್ರು ಅಂದಾಗ ಯಾರು ಹಾಕ್ತಾರೆ ನಿನ್ನನ್ನು ಮನೆಯಿಂದ ಆಚೆ? ಸಮಾಧಾನ ಮಾಡ್ಕೋ ಆಯಿತಾ, ಯಾರೂ ಸಹ ನಿನ್ನನ್ನು ಆಚೆ ಹಾಕಲ್ಲ, ಹಾಗೆ ಹಾಕೋಕ್ಕೂ ನಾನು ಬಿಡಲ್ಲ, ನಿನ್ನ ಜೊತೆ ನಾನು ಯಾವಾಗಲೂ ಇರ್ತೀನಿ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಆದರೂ ಸಹ ಈ ಕಡೆ ಜ್ಯೋತಿಕಾ ತುಂಬ ಬೇಜಾರು ಮಾಡಿಕೊಂಡು ಭಯ ಪಟ್ಕೊಂಡು ಹಾಗೆ ಕೂತಿರ್ಬೇಕಾದ್ರೆ ಸಮಾಧಾನ ಮಾಡ್ತಾ ಸ್ವಲ್ಪ ನೀರು ಕುಡಿ ಆಯಿತಾ, ಸಮಾಧಾನ ಮಾಡ್ಕೊ, ಟೆನ್ಷನ್ ತೊಗೋಬೇಡ ಆಯಿತಾ, ನಿನ್ನನ್ನು ಮನೆಯಿಂದ ಯಾರೂ ಆಚೆ ಹಾಕಲ್ಲ, ಕನಸಿಗೆಲ್ಲ ಹೆದರಬೇಡ, ದಶರಥ ಸುಮಿತ್ರ ತನ್ನ ಮಗಳು ಅಂತ ಅಂದ್ಕೊಂಡು ನಿನ್ನನ್ನು ಕಣ್ಣಲ್ಲಿ ರೆಪ್ಪೆಯಾಗಿ ಸಾಕ್ತಾ ಇದ್ದಾರೆ, ಹಾಗೆ ಸಿದ್ದುಗೆ ಕೊಟ್ಟು ನಿನ್ನನ್ನು ಮದುವೆ ಮಾಡಿಕೊಂಡು ಇಲ್ಲೇ ಇಟ್ಕೋಬೇಕು ಅಂತ ತೀರ್ಮಾನನೂ ಸಹ ಮಾಡಿದ್ದಾರೆ. ಅಂದಮೇಲೆ ನೀನು ಯಾಕೆ ಹೆದರ್ಕೋತಿದ್ಯಾ ಅಂದಾಗ ತುಂಬ ಭಯ ಆಗ್ತಿದೆ ಗ್ರಾನಿ ಅಂದಾಗ, ಯಾವತ್ತೂ ಸಹ ಈ ಸುಳ್ಳನ್ನು ಸತ್ಯ ಮಾಡೋಕ್ಕೆ ಈ ಮನೇಲಿ ಯಾರಿಂದಲೂ ಸಹ ಸಾಧ್ಯ ಇಲ್ಲ, ಯಾವತ್ತಿದ್ರೂ ಈ ಮನೆ ಮಗಳೇ ಆಯಿತಾ, ನೀನು ಟೆನ್ಷನ್ ತೊಗೋಬೇಡ, ಸಮಾಧಾನ ಮಾಡ್ಕೊ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಬಾ ಮಲ್ಗು ಅಂತ ಈ ಕಡೆ ಮಲಗಿಸ್ತಾ ಇರಬೇಕಾದ್ರೆ ಈ ಕಡೆ ಪಾರಿಜಾತ ಹೋಗ್ತಾ ಇರ್ತಾಳೆ. ಅವಾಗ ಗ್ರಾನಿ ಅಂತ ಮತ್ತೆ ಕರೆದು, ಏನು ಗೊತ್ತಾ, ತಾತನು ನನ್ನ ಜೊತೆ ನಿಮ್ಮನ್ನು ಮನೆಯಿಂದ ಆಚೆ ಆಗೋ ರೀತಿ ಕನಸು ಬಿತ್ತು ಅಂತ ಅಂದಾಗ ಈ ಕಡೆ ಶಾಕಾಗಿ ಎದೆ ಹಿಡ್ಕೊಂಡು ಪಾರಿಜಾತ ಏನು ಹೇಳ್ತಾ ಇದೀಯಾ ಗೋಲ್ಡಿ ಅಂದಾಗ, ಹೌದು ಗ್ರಾನಿ ಆಯಿತಾ, ನಿಮ್ಮನ್ನು ಸಹ ನನ್ನ ಜೊತೆ ಮನೆಯಿಂದ ಆಚೆ ಆಗ್ತಾಯಿದ್ರು ತಾತ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಾರದಾ ಮತ್ತು ದೀಪು ಇಬ್ಬರು ಸಹ ಮಲಗಿರ್ತಾರೆ. ಆವಾಗ ದೀಪು ಪುಟ್ಟ ಕನ್ವರ್ಸ್ಕೊಂಡು ಅಮ್ಮ ಅಮ್ಮ ಅಂತ ಕನ್ವರ್ಸಿ ಕೆಳಗಡೆ ದಬ್ಬಕ್ಕಂತ ಬಿದ್ದುಬಿಡ್ತಾಳೆ. ಆವಾಗ ಶಾರದಾ ಕೈ ಹಾಕಿ ನೋಡ್ತಾಳೆ, ದೀಪು ಪುಟ್ಟ ಕೆಳಗಡೆ ಬಿದ್ದಿರ್ತಾಳೆ. ಆವಾಗ ದೀಪು ಪುಟ್ಟ ಏನಾಯಿತು ಏನಾಯಿತು ಎದ್ದೇಳು ದೀಪು ಅಂತ ಎತ್ಕೊಂಡು ಬೆಡ್ ಮೇಲೆ ಮಲಗಿಸ್ತಾಳೆ. ಆವಾಗ ಸಿಕ್ಕಾಪಟ್ಟೆ ಜ್ವರ ಬಂದಿರುತ್ತೆ. ಆವಾಗ ನೋಡಿ ಶಾಕಾಗಿ ಹಾಗೆ ಆಶ್ಚರ್ಯವಾಗಿ ನಿಂತ್ಕೊಬಿಡ್ತಾಳೆ. ಇದೇನಿದು ನನ್ನ ಮಗಳು ಮೈ ಬಿಸಿ ಇದೆಯಲ್ಲ ಆಯಿತಾ, ತುಂಬ ಜ್ವರ ಬಂದಿದೆ ಅಂದ್ಬಿಟ್ಟು ಇರು ಪುಟ್ಟ ಬರ್ತೀನಿ ಅಂತ ಹೋಗಿ ತಣ್ಣೀರು ಬಟ್ಟೆ ಎಲ್ಲ ತಂದು ಮೈಗೆಲ್ಲ ಸ್ಪಾಂಜ್ ಬಾತ್ ಮಾಡ್ತಾ ಇರ್ತಾಳೆ. ಹಾಗೆ ಎಷ್ಟು ಮಾಡಿದರೂ ಸಹ ಜ್ವರ ಕಡಿಮೆ ಆಗಲ್ಲ. ಆಮೇಲೆ ಎಷ್ಟು ಹೊತ್ತಾದಮೇಲೆ ಸ್ವಲ್ಪ ಕಡಿಮೆ ಆದಾಗ ಪುಟ್ಟ ಯಾವಾಗಲೂ ನಾನು ನಿನ್ನ ಜೊತೆ ಇರ್ತೀನಿ, ಸಮಾಧಾನ ಮಾಡ್ಕೊ ಅಂತ ತೊಡೆ ಮೇಲೆ ತನ್ನ ಕಂದನ್ನು ಮನಸ್ಕೊಂಡು ಸಮಾಧಾನ ಮಾಡಿಕೊಂಡು ಹಾಗೆ ಸ್ಪಾಂಜ್ ಬಾತ್ನ ಕೊಡ್ತಾ ಕಣ್ಣೀರು ಹಾಕ್ಕೊಂಡು ಕೂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.